ನಿಸರ್ಗ ಪ್ರೇಮಿಗಳಿಗೆ ಹಾಗೂ ಚಾರಣ ಪ್ರಿಯರಿಗೆ ಚಾರಣ ಮಾಡುವಂತಹ ಸ್ಥಳಗಳು ಸಾಕಷ್ಟಿವೆ. ದಕ್ಷಿಣ ಕನ್ನಡದಲ್ಲಿರುವ ಮುಖ್ಯವಾದ ಚಾರಣಗಳನ್ನ ನೋಡೋಣ ಬನ್ನಿ. ತನ್ನದೇ ಆದ ವೈಶಿಷ್ಟ್ಯತೆಗಳಿಂದ ಇಡೀ ದೇಶದಲ್ಲಿ ಸುಪ್ರಸಿದ್ಧಿಯಾಗಿರುವ ನಮ್ಮ ಬೆಳ್ತಂಗಡಿ ತಾಲೂಕಿನ ಮಲವಂತಿಗೆ ಗ್ರಾಮದಲ್ಲಿರುವುದೇ ಈ ನೇತ್ರಾವತಿ ಚಾರಣ. ಪ್ರಕೃತಿಯ ಹಚ್ಚ ಹಸಿರು ಹಾಸಿಗೆಯ ಮಧ್ಯದಿಂದ ನಡೆದುಕೊಂಡು ಆ ಬೆಟ್ಟದ ತುದಿಯನ್ನ ತಲುಪಿದಾಗ ಅಲ್ಲಿ ಸ್ತಬ್ಧವಾಗಿ ನಿಂತಿರುವ ಆ ಮೋಡಗಳನ್ನ ನೋಡುವುದೇ ವಿಸ್ಮಯವಾಗಿರುತ್ತದೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಮಹಾರಾಷ್ಟ್ರ ಕೋಟೆಗಳ ಚಾರಣ ಹೇಗೆ ಸಾಹಸಮಯ ಹಾಗೂ ರೋಮಾಂಚನಕಾರಿಯಾಗಿ ಇರುತ್ತದೋ ಹಾಗೆ ನಮ್ಮ ಕರ್ನಾಟಕದ ಸಾಹಸಮಯ ಚಾರಣವೇ ಈ ಗಡೈಕಲ್ಲು. ಬಂಡೆಯಲ್ಲಿ ಕೊರೆದಿರುವ ಸುಮಾರು 1500 ಮೆಟ್ಟಿಲುಗಳನ್ನ ಹತ್ತಿಕೊಂಡು ಹೋಗಿ ತುತ್ತ ತುದಿಯಲ್ಲಿರುವ ಆ ಕೋಟೆಯನ್ನ ನೋಡಿದಾಗ ನಮ್ಮ ಪೂರ್ವಿಕರ ಶಕ್ತಿ ಅರಿವಾಗುತ್ತದೆ. ದಟ್ಟ ಅರಣ್ಯದ ಮಧ್ಯದಲ್ಲಿ ಸುಮಾರು 6 ಕಿಲೋಮೀಟರ್ಗಳಷ್ಟು ನಡೆದುಕೊಂಡು ಹೋದಾಗ ಕಾಣುವುದೇ ಆ 400 ಅಡಿಯಿಂದ ಧುಮ್ಮಿಕ್ಕುವ ಭಂಡಾಜೆ ಜಲಪಾತ. 3 ಕಿಲೋಮೀಟರ್ಗಳಷ್ಟು ಕಾಡು ಮತ್ತು ಬಂಡೆಗಳ ಮೇಲೆ ನಡೆದುಕೊಂಡು ಹೋದಾಗ ಆ ವಿಹಂಗಮ ನೋಟಕ್ಕೆ ಮನಸ್ಸು ಜಾರುತ್ತದೆ. ಅದುವೇ ಕೋಣಾಜೆ ಕಲ್ಲು ಚಾರಣ. ಈ ದೃಶ್ಯಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ಮಳೆಗಾಲದಲ್ಲಿ ಮೋಡದಿಂದ ಆವರಿಸಿಕೊಂಡಿರುವ ಬಂಡೆಗಳನ್ನ ಬೇರೆ ಕಾಲದಲ್ಲಿ ಸೂರ್ಯೋದಯ ಹಾಗೆ ಸೂರ್ಯಾಸ್ತವನ್ನ ನೋಡಿ ಕಣ್ತುಂಬಿಕೊಳ್ಳಿ. ಮತ್ತೆ ಸುಳ್ಯ ಹತ್ತಿರವಿರುವ ಈ ಕೋಳಿ ಕಮಲೆ ಚಾರಣ ಪ್ರಿಯರಿಗೆ ಸಿಹಿ ಊಟವಿದ್ದಂತೆ.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ.
ಹುಚ್ಚು ಹುಡುಗ ನೀನು, ಬಿಚ್ಚಿ ಹೇಳಲೇನು, ಜೀವಕ್ಕೆ ರೆಕ್ಕೆ ತಂದವನೇ, ಬಾನಿಗೇರಿ ಹಾರುವ ಬಾರೋ ಒಲವೇ ವಿಸ್ಮಯ.
ಇರುಳಲಿ ನೀನಲ್ಲೋ ಮೈ ಮುರಿದರೆ ನನಗೆಲ್ಲಿ ನವಿರಾದ ಕಂಪನ.
ಕಣ್ಣಲ್ಲಿ ನೀ ಕಣ್ಣಿಟ್ಟು ಬರಸೆಳೆದರೆ ಮಾತಿಲ್ಲ ಕಥೆಯಿಲ್ಲ ಬರಿ ರೋಮಾಂಚನ.
ನಿನ್ನ ಕಣ್ಣ ತುಂಬ ಇರಲಿ ನನ್ನ ಬಿಂಬ, ಹೂವಿಗೆ ಬಣ್ಣ ತಂದವನೇ ಪರಿಮಳದಲ್ಲಿ ಅರಳುವ ಬಾರೋ ಒಲವೇ ವಿಸ್ಮಯ.
ಒಲವೇ ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ ಹೂವಾಗಿದೆ ಬೇರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.